ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನೀವು ಮನೆಯಲ್ಲಿ ಪೂಜೆಯನ್ನು ಮಾಡ್ತೀರಾ ಅಲ್ವಾ? ಈ ಒಂದು ಪೂಜೆಯ ವಿಧಾನಗಳ ಬಗ್ಗೆ ತಿಳ್ಕೊಳ್ಳೋಣ. ಕೆಲವೊಂದಷ್ಟು ನಿಯಮಗಳನ್ನು ಪಾಲಿಸಿದ್ರೆ ನಿಮ್ಮ ಇಷ್ಟಾರ್ಥಗಳು ಬೇಗನೆ ಸಿದ್ಧಿಯಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ದೇವರ ಫೋಟೋವನ್ನು, ದೇವರ ವಿಗ್ರಹವನ್ನು ದೇವರಿಗೆ ಹೇಗೆ ಪೂಜೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋದಕ್ಕೋಸ್ಕರ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಮನೆಯಲ್ಲಿನ ಪೂಜೆಯ ಕೆಲವು ಆಚರಣೆಗಳು ನೀವು ಪಾಲಿಸಿದ್ದೇ ಆಗಿದ್ದಲ್ಲಿ ನಿಮ್ಮ ಜೀವನ ತುಂಬಾ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಮೊದಲನೇದಾಗಿ ದೇವರ ಮನೆ ಮತ್ತು ದೇವರ ದೀಪಗಳು, ದೇವರ ಪೂಜಾ ಸಾಮಗ್ರಿಗಳು ಎಷ್ಟು ಶುದ್ಧವಾಗಿರುತ್ತೆಯೋ ಅಷ್ಟು ಶುಭ ಫಲ ನಿಮಗೆ ಇರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನೀವು ಯೂಸ್ ಮಾಡುವಂತಹ ದೇವರಿಗೆ ಯಾವುದೊಂದೇ ಪ್ರತಿಯೊಂದು ವಸ್ತು ಕೂಡ ಶುದ್ಧವಾಗಿರಬೇಕು. ಆಗಿದ್ರೆ ಮಾತ್ರ ದೇವರು ನಿಮಗೆ ಒಲಿಯುತ್ತಾರೆ, ಹಾಗೆ ಶುಭ ಫಲ ಇರುತ್ತೆ ಅಂತಲೇ ಹೇಳ್ತಾರೆ. ಇದಾದ ನಂತರ ದೇವರ ಮನೆಯಲ್ಲಿ ಒಡೆದಿರುವ ಭಿನ್ನವಾಗಿರುವ ವಿಗ್ರಹಗಳು, ಫೋಟೋಗಳು, ಯಂತ್ರಗಳು ಇಡಬಾರದು. ನೋಡಿ ಸ್ನೇಹಿತರೆ, ಅಂತ್ರ ಹಾಗೆ ಒಡೆದಿರುವಂತಹ ವಿಗ್ರಹ, ಫೋಟೋ ಅಂದರೆ ಭಿನ್ನ ಆಗಿರುವಂತಹ ಯಾವುದೇ ವಿಗ್ರಹ ಫೋಟೋವನ್ನು ನೀವು ದೇವರ ಮನೆಯಲ್ಲಿ ಇಡಬಾರ್ದು ಅಂತಲೇ ಹೇಳ್ತಾರೆ. ಹಾಗೆ ದೇವರ ಮನೆಯಲ್ಲಿ ಗುಡಿಸುವ ಕಸವನ್ನು ಒಂದು ಬಟ್ಟೆಯಿಂದ ಗುಡಿಸಿದರೆ ತುಂಬ ಒಳ್ಳೆಯದು. ಅಂದರೆ ನೀವು ಸಪ್ರೇಟಾಗಿ ಎತ್ತಿಟ್ಕೊಂಡಿರ್ಬೇಕಾಗತ್ತೆ. ದೇವರ ಮನೆ ಕ್ಲೀನ್ ಮಾಡೋದಕ್ಕೆ ಒಂದು ಹೊಸ ಬಟ್ಟೆ ಅಥವಾ ಸಪ್ರೇಟ್ ಯಾವ್ದಾದ್ರು ಬಟ್ಟೆಯನ್ನು ಎತ್ತಿಟ್ಕೊಂಡಿರ್ಬೇಕಾಗತ್ತೆ. ಅದೇ ಬಟ್ಟೆಯಲ್ಲಿ ನೀವು ದೇವರ ಮನೆಯಲ್ಲಿರುವಂತಹ ಕಸವನ್ನು ಗುಡಿಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ತಾರೆ. ಹಾಗೆ ದೇವರ ಮನೆಯನ್ನು ಅರಿಶಿನ ಹಾಕಿದ ನೀರಿನಿಂದ ಶುದ್ಧ ಮಾಡಿ ಆ ಮನೆಯಲ್ಲಿ ದೈವ ಕಳೆ ವೃದ್ಧಿಸಿ ಹಣದ ಸಮಸ್ಯೆ ನಿವಾರಣೆ ಆಗುತ್ತದೆ. ನೆಲ ಒಣಗುವವರೆಗೆ ತುಳಿಯುವ ಹಾಗಿಲ್ಲ. ಹೌದು ಸ್ನೇಹಿತರೆ, ದೇವರ ಮನೆಯನ್ನು ನೀವು ಕ್ಲೀನ್ ಮಾಡಬೇಕಾದ್ರೆ ಆ ನೀರಿಗೆ ಚಿಟಿಕೆ ಅರಿಶಿನ ಹಾಕಿ ದೇವರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅದು ನೆಲ ಒಣಗೋವರೆಗೂ ನೀವು ನೆಲನ ತುಳಿಬಾರ್ದು ಅಂತಲೇ ಹೇಳ್ತಾರೆ. ಇದರಿಂದ ಹಣದ ಸಮಸ್ಯೆ ನಿವಾರಣೆ ಆಗುತ್ತೆ. ಹಾಗೆ ದೈವ ಕಳೆ ನಿಮ್ಮ ಮನೆಯಲ್ಲಿ ಯಾವಾಗಲೂ ಇರುತ್ತೆ ಅಂತಲೇ ಹೇಳ್ತಾರೆ. ಹಾಗೆ ದೇವರ ಮನೆಯಲ್ಲಿ ತುಂಬ ವಿಗ್ರಹಗಳನ್ನು ಇಡಬಾರ್ದು. ವಿಗ್ರಹಗಳು ಜಾಸ್ತಿ ಆದರೆ ನೈವೇದ್ಯದ ಪ್ರಮಾಣವು ಜಾಸ್ತಿ ಮಾಡಬೇಕಾಗತ್ತೆ. ಅಂದರೆ ನೀವೇನಾದರೂ ವಿಗ್ರಹವನ್ನು ಏನಾದರೂ ಇಟ್ಟಿದ್ರೆ ದೇವ್ರದ್ದು, ಅದಕ್ಕೆ ನೈವೇದ್ಯನ ನೀವು ಪ್ರತಿದಿನ ಮಾಡಬೇಕಾಗತ್ತೆ. ಹಾಗಿದೆ ಏನಾದರೂ ಜಾಸ್ತಿ ವಿಗ್ರಹ ಇದ್ದರೆ ಅಂಥ ವಿಗ್ರಹಗಳು ಬೇಡ ಅಂತ ಹೇಳ್ತಿದ್ದಾರೆ. ಹಾಗೆ ತುಂಬ ಎತ್ತರದ ವಿಗ್ರಹಗಳು ಬೇಡ. ಅಕಸ್ಮಾತಾಗಿ ಇದ್ದರೆ ಪ್ರತಿದಿನ ಒಂದು ಸೇರು ಅಕ್ಕಿಯ ಅನ್ನವನ್ನಾದರೂ ನೈವೇದ್ಯ ಮಾಡಬೇಕಾಗತ್ತೆ. ನೀವೇನಾದ್ರು ತುಂಬ ದೊಡ್ಡ ವಿಗ್ರಹಗಳನ್ನ ಇಟ್ಕೊಂಡಿದ್ರೆ ಅದಕ್ಕೆ ನೀವು ಒಂದು ಸೇರು ಆಗುವಂತಹ ಅಕ್ಕಿ, ಆ ಅಕ್ಕಿಯಿಂದ ನೀವು ಅನ್ನವನ್ನು ಮಾಡಿ ನೀವು ನೈವೇದ್ಯ ಮಾಡಬೇಕಾಗತ್ತೆ. ಅದಕ್ಕೆ ದೊಡ್ಡ ವಿಗ್ರಹ ಏನು ಬೇಡ ಅಂತಲೇ ಹೇಳ್ತಿದ್ದಾರೆ. ಹಾಗೆ ದೇವರ ವಿಗ್ರಹಗಳನ್ನು ಮಂಗಳವಾರ, ಶನಿವಾರ, ಶುಕ್ರವಾರದಂದು ಶುದ್ಧಿ ಮಾಡುವುದು ಬೇಡ. ಅಂದರೆ ನೀವೇನಾದರೂ ದೇವರ ವಿಗ್ರಹಗಳನ್ನ ನೀವು ಕ್ಲೀನ್ ಮಾಡಬೇಕು ಅಂತ ಇದ್ದರೆ ಈ ವಾರಗಳು ಬೇಡ. ಯಾವುದು ಮಂಗಳವಾರ, ಶುಕ್ರವಾರ ಹಾಗೆ ಶನಿವಾರ ಶುದ್ಧಿ ಮಾಡೋದೇನು ಬೇಡ ಅಂತ ಹೇಳ್ತಿದ್ದಾರೆ. ಅಕಸ್ಮಾತ್ ನಿಮಗೆ ಅನಿವಾರ್ಯದ ಪರಿಸ್ಥಿತಿಗಳಲ್ಲಿ ಅಂದರೆ ಗ್ರಹಣ ಕಾಲದಲ್ಲಿ ಇತ್ಯಾದಿ ಸಮಯಗಳಲ್ಲಿ ನೀವು ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಹಾಗೆ ಪ್ರತಿ ಅಮಾವಾಸ್ಯೆ ಮತ್ತು ಪೌರ್ಣಮಿಯ ಮರುದಿನ ದೇವರ ವಿಗ್ರಹಗಳನ್ನು ಅರಿಶಿಣದ ನೀರಿನಿಂದ ಶುದ್ಧ ಮಾಡಬೇಕು. ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ಆದ ಮರುದಿನ ನೀವು ಅರಿಶಿಣದ ನೀರಿನ ಶುದ್ಧಿ ಮಾಡಬೇಕಾಗತ್ತೆ ವಿಗ್ರಹಗಳನ್ನ. ಹಾಗೆ ದೇವರ ಪೂಜೆಗೆ ಆಂಜನೇಯ ಸ್ವಾಮಿ ಇರುವ ಗಂಟೆಯನ್ನೇ ಉಪಯೋಗಿಸಿ ಆಂಜನೇಯ ದೇವರ ಪಾದವನ್ನು ಹಿಡಿದು ಗಂಟೆಯನ್ನು ಬಾರಿಸ್ಬೇಕಾಗತ್ತೆ. ನೀವು ಪೂಜೆ ಮಾಡುವ ಸಂದರ್ಭದಲ್ಲಿ ಗಂಟೆ ಆಂಜನೇಯ ಸ್ವಾಮಿ ಇರೋದನ್ನ ಉಪಯೋಗಿಸಿದ್ರೆ ನಿಮಗೆ ತುಂಬಾನೇ ಒಳ್ಳೇದಾಗತ್ತೆ ಅಂತಲೇ ಹೇಳ್ತಿದ್ದಾರೆ. ಅಂದರೆ ಆಂಜನೇಯನ ಪಾದವನ್ನು ಹಿಡಿದು ನೀವು ಗಂಟೆಯನ್ನು ಬಾರಿಸ್ಬೇಕಾಗತ್ತೆ. ಹಾಗೆ ದೇವರುಗಳು ಯಾವಾಗಲೂ ಆಹಾರ ಕೇಳುತ್ತಿರುತ್ತವೆ. ದೇವರ ಹತ್ತಿರ ಮಧುಪರ್ಕ ಇರಿಸ್ಬೇಕಾಗತ್ತೆ. ರಾತ್ರಿ ಮಲಗುವ ಮುಂಚೆ ಅದನ್ನು ಮನೆಯವರೆಲ್ಲ ಅಥವಾ ಹಿರಿಯರಾಗಲಿ ಭಕ್ತಿಯಿಂದ ಸೇವಿಸ್ಬೇಕಾಗತ್ತೆ. ನೀವೇನಾದರೂ ಮಧುಪರ್ಕ ಇಟ್ಕೊಳ್ಳೋಕ್ಕಾಗ್ದಿಲ್ಲ ಅಂದರೆ ಒಂದು ಲೋಟ ನೀರಾದ್ರೂ ದೇವರ ಹತ್ರ ಇಡಬೇಕಾಗತ್ತೆ. ಹಾಗೆ ದೇವರ ಪೂಜೆ ಮಾಡುವಾಗ ಆಕಳಿಕೆ, ಕೋಪ, ಮಾತು, ಹರಟೆ ಇವೆಲ್ಲದರಿಂದ ದೂರ ಇರಬೇಕಾಗತ್ತೆ. ಅನವತ್ಯ ಅನಗತ್ಯ ಚಟುವಟಿಕೆಗಳು ಬೇಡ ಅಂತಲೇ ಹೇಳ್ತಿದ್ದಾರೆ. ಅಂದರೆ ಮನಸ್ಸನ್ನು ಶಾಂತವಾಗಿರಿಸಿ ದೇವರಿಗೆ ಪೂಜೆಯನ್ನು ಮಾಡಬೇಕಾಗತ್ತೆ. ಅಂಥ ಟೈಮಲ್ಲಿ ನೀವು ಆಕಳಿಕೆ, ಕೋಪ ಬರುವಂತಹ ಮಾತುಗಳು, ಹರಟೆ ಇದೆಲ್ಲರಿಂದ ದೂರ ಇರಬೇಕಾಗತ್ತೆ. ಶಾಂತ ರೀತಿಯಲ್ಲಿ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಸಂಧ್ಯಾ ವಂದನೆ ಮತ್ತು ಸ್ತ್ರೀಯರ ತುಳಸಿ ಪೂಜೆ ಇಲ್ಲದಿದ್ದರೆ ಯಾವ ಪೂಜೆಯೂ ಕೂಡ ಫಲವನ್ನು ಕೊಡೋದಿಲ್ಲ. ನೀವೆಷ್ಟೇ ಪೂಜೆ ಮಾಡಿದ್ರೂ ತುಳಸಿ ಪೂಜೆ ಮಾಡಲಿಲ್ಲ ಅಂದರೆ ಯಾವುದೇ ರೀತಿ ಫಲ ಸಿಗಲ್ಲ ಅಂತಲೇ ಹೇಳ್ತಿದ್ದಾರೆ. ಹಾಗೆ ದೇವರ ಪೂಜೆಯ ಸಮಯದಲ್ಲಿ ಪುರುಷರು ಮೇಲೋದಿಕೆ ಅಂದರೆ ಶಲ್ಯವನ್ನು ಧರಿಸ್ಬೇಕಾಗತ್ತೆ. ಇಲ್ಲದಿದ್ದರೆ ಪೂಜಾ ಫಲ ರಾಕ್ಷಸರ ಪಾಲಾಗುತ್ತೆ ಅಂತಲೇ ಹೇಳ್ತಿದ್ದಾರೆ. ಬರೀ ಮೈಯಲ್ಲಿ ಕುಳಿತು ಪೂಜೆ ಮಾಡೋದು, ಊಟ ಮಾಡೋದು ಒಳಿತಲ್ಲ ಅಂತಲೇ ಹೇಳ್ತಿದ್ದಾರೆ. ಬರೀ ಮೈಯಲ್ಲಿ ಯಾವುದೇ ಕಾರಣಕ್ಕೂ ಪೂಜೆಯನ್ನು ಮಾಡಬಾರ್ದು, ಹಾಗೆ ಊಟನೂ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ. ಇದಾದಮೇಲೆ ಹಣೆಯಲ್ಲಿ ಕುಂಕುಮ, ಗಂಧ ಅಥವಾ ಭಸ್ಮ ಇತ್ಯಾದಿ ಯಾವುದಾದರೂ ಧರಿಸದೆ ಪೂಜೆ ಮಾಡಬಾರ್ದು. ಅಂದರೆ ಹಣೆಯಲ್ಲಿ ಸಿಂಧೂರ ಇರಲೇಬೇಕು ಅಥವಾ ಕುಂಕುಮ, ಗಂಧ ಇದು ಯಾವುದಾದ್ರೂ ಇಲ್ಲ ಅಂತ ಅಂದರೆ ನೀವು ಪೂಜೆ ಮಾಡಿನೂ ವ್ಯರ್ಥ ಅಂತಲೇ ಹೇಳ್ತಿದ್ದಾರೆ. ಧರಿ ಅದನ್ನೆಲ್ಲ ಹಾಕಿನೇ ಪೂಜೆ ಮಾಡಬೇಕು, ಇಲ್ಲದಿದ್ದರೆ ಪೂಜಾ ಫಲ ನಶಿಸಿ ಹೋಗುತ್ತೆ ಅಂತಲೇ ಹೇಳ್ತಿದ್ದಾರೆ. ಹಾಗೆ ದೇವರ ಪೂಜೆಗೆ ಹಸಿಯಾದ ಹಾಲನ್ನು ಮಾತ್ರ ಬಳಸಬೇಕಾಗತ್ತೆ. ಅಂದರೆ ನೀವು ಕಾಯಿಸಿ ಹಾಲನ್ನು ಬಳಸಬಾರ್ದು ದೇವರ ಪೂಜೆಗೆ. ಹಾಗೆ ದೇವರ ನೈವೇದ್ಯ ಮಾಡುವಾಗ ವೀಳ್ಯದೆಲೆ, ಅಂದರೆ ದೇವರಿಗೆ ನೈವೇದ್ಯವನ್ನು ನೀವು ಮಾಡಬೇಕಾದ್ರೆ ವೀಳ್ಯದೆಲೆ, ಅಡಕೆ, ತಾಂಬೂಲ ಇಲ್ಲದ ನೈವೇದ್ಯ ಫಲ ಕೊಡೋದಿಲ್ಲ. ನೈವೇದ್ಯ ಮಾಡುವಾಗ ತುಳಸಿ ಪತ್ರೆಯನ್ನು ಕೂಡ ನೀವು ಬಳಸ್ಬೋದು ಅಂತಲೇ ಹೇಳ್ತಿದ್ದಾರೆ. ಹಾಗೆ ದೇವರ ಪೂಜೆಗಳು ಸಂಕಲ್ಪ ಇಲ್ಲದೆ ಮಾಡಬಾರ್ದು. ಸಂಕಲ್ಪ ಇದ್ದರೆ ನಿಮ್ಮ ಪ್ರಾರ್ಥನೆಗಳು ಬೇಗನೆ ಈಡೇರ್ತವೆ ಅಂತಲೇ ಹೇಳ್ತಿದ್ದಾರೆ. ಹಾಗೆ ದೇವರ ಮನೆಯಲ್ಲಿ ಚಿಕ್ಕ ದೀಪಗಳನ್ನು ಜೋಡಿಸಿ ಇಡಬೇಕಾಗತ್ತೆ. ದೊಡ್ಡ ದೀಪ ಏನಾದ್ರು ಇದ್ದರೆ ಎಡಗಡೆ ಬಲಗಡೆ ನೀವು ಆ ಕಡೆ ಒಂದು ಈ ಕಡೆ ಒಂದು ದೀಪ ಇಟ್ಟು ಪೂಜೆ ಮಾಡ್ಬೋದು. ಇದಾದ ನಂತರ ಗಣಪತಿ ಪೂಜೆ, ಮನೆ ದೇವರ ಪೂಜೆ, ದೇವಿ ಪೂಜೆಯಿಂದ ಮಾತ್ರ ಪೂರ್ಣ ಪಜ ಪೂರ್ಣ ಪೂಜಾ ಫಲ ದೊರೆಯುತ್ತೆ ಅಂತಲೇ ಹೇಳ್ತಿದ್ದಾರೆ. ದೇವಿಯು ಎಲ್ಲ ದೇವರುಗಳ ತಾಯಿಯಾದ್ದರಿಂದ ಅಮ್ಮನವರನ್ನು ಪೂಜಿಸಿದರೆ ಮನೆಗೆ ನಮಗೆ ರಕ್ಷಣೆ ಇರುತ್ತೆ. ಮನೆ ದೇವರ ಪೂಜೆ ಇಲ್ಲದಿದ್ದರೆ ಯಾವ ದೇವರುಗಳು ನಮ್ಮ ಮನೆಯನ್ನು ರಕ್ಷಿಸೋದಿಲ್ಲ. ಎಂಥ ಕಷ್ಟ ಬಂದರೂ ನಮ್ಮ ಮನೆ ದೇವರನ್ನ ನಮ್ಮ ಮನೆ ದೇವರೇ ರಕ್ಷಿಸಬೇಕು ಅಂತಲೇ ಹೇಳ್ತಿದ್ದಾರೆ. ಹಾಗೆ ಮನೆಯ ಹೊಸ್ತಿಲನ್ನು ಪೊರ್ಕೆಯಿಂದ ಗೂಡಿಸಬಾರ್ದು. ಹೊಸ್ತಿಲಲ್ಲಿ ಮಹಾಲಕ್ಷ್ಮಿ ಸಾನ್ನಿಧ್ಯ ಇರುತ್ತೆ ಅಂತಲೇ ಹೇಳ್ತಿದ್ದಾರೆ. ಇದಾದ ನಂತರ ಶ್ರೀ ಚಕ್ರ, ಬಲಮುರಿ ಶಂಖ, ಬಲಮುರಿ ಗಣೇಶ, ಸಾಲಿಗ್ರಾಮಗಳು, ಎರಡೂ ಪಾದ ಕಾಣಿಸುವ ಮಹಾಲಕ್ಷ್ಮಿ ಇತ್ಯಾದಿ ಈ ದೇವರುಗಳೆಲ್ಲ ಅಷ್ಟೈಶ್ವರ್ಯಗಳನ್ನು ಪ್ರದಾನಿಸುವ ದೇವರುಗಳಾಗಿರುತ್ತೆ. ಈ ದೇವರುಗಳ ಪೂಜೆ ತುಂಬ ವಿಶೇಷವಾಗಿರುತ್ತೆ. ಅಂದರೆ ಯಾವುದೇ ಶಕ್ತಿ ಯಂತ್ರಗಳನ್ನು ಸಾಧಕರಿಂದ ಮಾಡಿಸಿಕೊಂಡು ಪೂಜಿಸಿದಷ್ಟು ಫಲಪ್ರದವಾಗಿರುತ್ತೆ ಅಂತಲೇ ಹೇಳ್ತಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿ ನೀವೇನಾದರೂ ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ನಿಮ್ಮ ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರಿ ನೀವು ಅಂದ್ಕೊಂಡಿದ್ದೆಲ್ಲ ಬೇಗನೆ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಈ ರೀತಿ ಪೂಜೆ ಮಾಡಿ ದೇವರಿಗೆ ಭಕ್ತಿಗೆ ಪಾತ್ರರಾಗಿ ಅಂತಲೇ ಹೇಳ್ಬೋದು, ದೇವರನ್ನ ಒಲಿಸ್ಕೊಳ್ಳಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.